ಧರ್ಮ ರಕ್ಷಕ ಹನುಮಂತನ ಪುರಾತನ ದೇಗುಲದ ಸ್ವಚ್ಛತೆಗೆ ಹೋದ ನನ್ನ ಹಾದಿ ಅಷ್ಟು ಸುಲಭವಾಗಿರ್ಲಿಲ್ಲ. ಊರಿಗಾಚೆ ಒಬ್ಬಂಟಿಯಾಗಿ ಸದೃಢ ಕಲ್ಲುಗಳ ಕಟ್ಟಡದ ಕೆಳಗೆ ಕಾಡು ಬೆಳೆಯಂತೆ ಬೆಳೆದ ಗಿಡ ಮುಳ್ಳು ಬಳ್ಳಿಗಳ ನಡುವೆ ವಿನಾಶನಕ್ಕೆ ಹತ್ತಿರ ಸರಿದು ಉಳುವಿನಂಚಿನಲ್ಲಿದ್ದ ದೇವಾಲಯದ ಕಡೆಗೆ ಸ್ವಚ್ಛತೆಯ ದಿಟ್ಟ ನೋಟ ಇಟ್ಟ ನನಗೆ ಹೆಜ್ಜೆ ಹೆಜ್ಜೆಗೂ ವಿಪತ್ತು ಕಾದಿತ್ತು. ಮೂಲೆ ಮೂಲೆಗೂ ವಿಘ್ನಗಳು ಎದುರಾಗಿತ್ತು. ಈ ನಮ್ಮ ಸಮರಕ್ಕೆ ಸವಾಲಾಗಿ ನಿಂತಿದ್ದು ಇಲ್ಲೇ ನೆಲೆ ಮಾಡಿದ್ದ ಸ್ಪರ್ಶ ತಪ್ಪಿದರೆ ಚುಚ್ಚುತ್ತೇನೆ ಅಂತಿರುವ ಮುಳ್ಳುಗಳು, ಕೈ ಇಟ್ಟರೆ ಕಚ್ಚುತ್ತೇನೆ ಅಂತಿರುವ ಚೇಳುಗಳು, ಕೆಡವಿದರೆ ವಿಷ ಚೆಲ್ಲುತ್ತೇನೆ ಅಂತಿರುವ ಕಾಡು ಹಲ್ಲಿಗಳು, ಮುಟ್ಟಿದರೆ ಮೈ ಪರ್ಚುತ್ತೇನೆ ಅಂತಿರುವ ಮುಂಗುಸಿಗಳು, ಬಲಹೀನವಾದ ಕಲ್ಲುಗಳು, ಹೆಜ್ಜೆ ಇಟ್ಟರೆ ಮುರಿದು ರಕ್ತ ನೋಡುತ್ತೇನೆ ಅಂತಿರುವ ಶಿಲೆಗಳು. ನಮ್ಮ ಕಣ್ಮುಂದೆ ಇಷ್ಟೆಲ್ಲ ಗದ್ದಲಗಳು ಇದ್ದರೂ ಬಿದ್ದರೂ ನಮ್ಮ ಬೆನ್ನ ಹಿಂದೆ ಇದ್ದು ನಡೆಸಿದ್ದು ಮಾತ್ರ ಹನುಮಂತನ ಬಲ ಮಾತ್ರ. ಗಾಳಿ ಮಳೆಗೆ ಮೈಹೊಡ್ಡಿ ನಿಂತಿದ್ದ ದೇಗುಲದ ಶುದ್ಧೀಕರಣಕ್ಕೆ ನಾನೇನೋ ಸಿದ್ಧವಾಗಿ ಹೊರಟಿದ್ದೆ. ಮಾತು ಕೊಟ್ಟವರು ಬರ್ತಾರಾ ಎಂಬ ನಿಶಬ್ದದ ಮನ ಅನುಮಾನದಿಂದ ಕೂತಿದ್ದೆ. ಆದರೆ ಊಹೆಗೂ ಮೀರಿ ನನ್ನ ಅನುಚರರು ಸಾದಲಿ ಗ್ರಾಮದ ಯುವಕರ ದಂಡು ಕೈಜೋಡಿಸಲು ಬಂದಿತ್ತು. ಆ ಕ್ಷಣ ಹನುಮನ ಆಸ್ಥಾನಕ್ಕೆ ಕಳೆದು ಹೋದ ಕಳೆ ಮುಂಬರುವ ಲಕ್ಷಣಕ್ಕೆ ಸಾಕ್ಷಿಯಾಗಿತ್ತು. ತಡ ಮಾಡದೆ ಕೈಗೊಂದು ಕುರುಗೋಲು ಮುಚ್ಚು.